ಯಾವ ಯಾವ ಇಮೇಜು ಅವಶ್ಯಕತೆ ಇಲ್ಲ ನಮಗೆ ಜನ ಕೊಟ್ಟಿರೋ ಇಮೇಜೇ ನಮಗೆ ಸಾಕಾಗಿದೆ ಇವತ್ತು ಜನ ಏನು ಯುವಕರು ಯಾವ ರೀತಿ ಪ್ರೀತಿಯಿಂದ ಅಭಿಮಾನದಿಂದ ಆಚರಣೆ ಮಾಡಬೇಕು ಅಂತ ಬಯಸಿದ್ರು ಇವ್ರು ಏನೇನು ಟ್ವೀಟ್ ಮಾಡಿದ್ರು ಜನತಾದಳದವ್ರು ಏನು ಟ್ವೀಟ್ ಮಾಡಿದ್ರು ಬಿಜೆಪಿ ಏನು ಟ್ವೀಟ್ ಮಾಡಿದ್ರು ಯಾರು ಏನೇನು ಟ್ವೀಟ್ ಮಾಡಿದ್ರು ಎಲ್ಲ ಬಿಚ್ಚು ತೆಗೆದಿರಲಿಲ್ಲ ಯಾರು ಏನು ಮಾತಾಡಿದ್ರು ಅಂತ ಎಲ್ಲ ನಮ್ಮ ಇದೇ ದಾಖಲೆ ಹೆಣದ ಮೇಲೆ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ ನಾವು ಹೆಣದ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ ನಮಗೆ ಸಿನ್ಸಿಯರಿಟಿ ಇದೆ ಆಯಿತಪ್ಪ ಕೆ ಎಸ್ ಅವರು ಬರೆದ್ರು ಕಾರ್ಯಕ್ರಮ ಮಾಡಿದ್ರು ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರು ಮಿನಿಸ್ಟ್ರು ನನಗೆ ಕೆಲವು ಆಫೀಸರ್ಸು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಇವರು ಕೆ ಎಸ್ ಸಿ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು ಹತ್ತು ನಿಮಿಷದಲ್ಲಿ ಈ ಥರ ಏನೋ ಹೆಚ್ಚು ಕಮ್ಮಿ ಆಗಿ ಕಾಣ್ತಾ ಅಂತ ಹತ್ತು ನಿಮಿಷ ಕ್ಲೋಸ್ ಮಾಡಿ ಅಂತ ಸ್ಟೇಡಿಯಂಗೆ ಹೋಗಿದ್ದೆ ಏನು ತಪ್ಪಿದೆ ಬೆಂಗಳೂರು ಆಗಿ ನಾನು ಸ್ಟೇ ಹೋಗಿದ್ದೆ ಏರ್ಪೋರ್ಟ್ಗೆ ಹೋಗಿದ್ದೆ ನಾನು ಒಬ್ಬನೇ ಹೋಗಿ ಅವ್ರಿಗೆ ಬೇಡ ಇದನ್ನ ಪೊಸಿಷನ್ ಮಾಡೋದು ಬೇಡ ಅಂತ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು ದಯವಿಟ್ಟು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದೆ ನಾನು ನಮ್ಮ ಕನ್ನಡ ಧ್ವಜ ಕೊಟ್ಬಿಟ್ಟು ನಾನು ವೆಲ್ಕಮ್ ಮಾಡಿದೆ ತಪ್ಪೇನಿದೆ